ತಿನ್ನುವ ಆಸೆಗೆ ಬಿದ್ದು ಇಲ್ಲೊಬ್ಬ ಬಾಲಕ ತನ್ನ ಮನೆಯಲ್ಲಿದ್ದ ಬರೋಬ್ಬರಿ 85 ಲಕ್ಷ ರೂಪಾಯಿ ಮೌಲ್ಯದ ಬಂಗಾರದ ಆಭರಣಗಳನ್ನ momos ಮಾರಾಟಗಾರರಿಗೆ ನೀಡಿರುವ ಆಘಾತಕಾರಿ ಘಟನೆ ಉತ್ತರ ಪ್ರದೇಶದ ದೇವರಿಯಾದಲ್ಲಿ ನಡೆದಿದೆ. Momo ಅಂಗಡಿ ನಡೆಸ್ತಾ ಇದ್ದ ಮೂವರು ಯುವಕರು 7ನೇ ತರಗತಿ ಓದ್ತಿರುವ ಬಾಲಕನೊಂದಿಗೆ ಗೆಳೆತನ ಬೆಳೆಸಿದ್ರು. ಬಾಲಕನಿಗೆ ಪ್ರತಿದಿನ ಬಿಸಿ ಬಿಸಿ momos ನೀಡಿ ಅವನ ವಿಶ್ವಾಸ ಗಳಿಸಿದ್ರು. ಆ momos ರುಚಿಯ ಬಲೆಗೆ ಬಿದ್ದ ಬಾಲಕನನ್ನ ಬಳಸಿಕೊಂಡ ಯುವಕರು ಆತನ ಮನೆಯಲ್ಲಿದ್ದ ಬೆಲೆ ಬಾಳುವ ಒಡವೆಗಳನ್ನ ತರುವಂತೆ ಪ್ರಚೋದಿಸಿದ್ದಾರೆ. ತಿನ್ನುವ ಮೋಹಕ್ಕೆ ಬಿದ್ದ ಬಾಲಕ ಮನೆಯಲ್ಲಿದ್ದ ತನ್ನ ತಂದೆ ಮತ್ತು ಅಕ್ಕನಿಗೆ ಸೇರಿದ ಒಟ್ಟು 85 ಲಕ್ಷ ಮೌಲ್ಯದ ಚಿನ್ನಾಭರಣಗಳನ್ನ ಒಂದೊಂದಾಗಿ ತಂದು ಈ ವ್ಯಾಪಾರಿಗಳಿಗೆ ನೀಡಿದ್ದಾನೆ. ಬಾಲಕನ ತಂದೆ ವಿಮಲೇಶ್ ಮಿಶ್ರಾ ವಾರಣಾಸಿಯ ದೇವಸ್ಥಾನವೊಂದರಲ್ಲಿ ಅರ್ಚಕರಾಗಿದ್ದು, ಇತ್ತೀಚೆಗೆ ಬಾಲಕನ ಅಕ್ಕ ತನ್ನ ಒಡವೆಗಳನ್ನ ಧರಿಸಲು ಕಪಾಟು ತೆಗೆದು ನೋಡಿದಾಗ ಅಲ್ಲಿ ಇಲ್ಲದಿರುವುದು ಕಂಡುಬಂದಿದೆ. ಇದರಿಂದ ಗಾಬರಿಗೊಂಡ ಕುಟುಂಬ ಸದಸ್ಯರು ವಿಚಾರಿಸಿದಾಗ ಬಾಲಕ ತಾನು ಮೋಮೋಸ್ಗಾಗಿ ಆಭರಣಗಳನ್ನ ನೀಡಿದ ಸತ್ಯವನ್ನ ಬಾಯ್ಬಿಟ್ಟಿದ್ದಾನೆ. ಬಾಲಕನ ತಂದೆ ರಾಂಪುರ ಕಾರ್ಖಾನಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಘಟನೆ ಬೆಳಕಿಗೆ ಬರ್ತಿದ್ದಂತೆ ತಲೆಮರೆಸಿಕೊಂಡಿರುವ ಆರೋಪಿಗಳನ್ನ ಪತ್ತೆ ಹಚ್ಚುವ ಪ್ರಯತ್ನಗಳು ನಡೀತಾ ಇದೆ ಎಂದು SHO ತಿಳಿಸಿದ್ದಾರೆ.